ಶಂಕುಸ್ಥಾಪನೆ ಮಾಡ್ತಾ ಹಾ ನೌಕರ ಬಗ್ಗೆ ಬೋರ್ಡ್ ಬಗ್ಗೆ ಭಾಳ ದಿನಗಳ ಕಟ್ಟಬೇಕಂತ ಒಂದು ಆಸೆ ಅತ್ರೆ ಅದು ಇಡೀ ಯಾಕಂದ್ರೆ ಹಣಕಾಸಿನ ಕೊರತೆ ಇತ್ತು ಈಗ ನಮ್ಮ ಇಲಾಖೆಯಿಂದ ಬಿಡಬ್ಲ್ಯೂ ಒಂದೂವರೆ ಕೋಟಿ ಕೊಟ್ಟಿದ್ದೀವಿ ಅವರು ಕೂಡ ಒಂತಿಕೆ ಮಾಡಿದ್ದಾರೆ ಗಣೇಶ್ ಹುಕ್ಕಿರಿ ಪ್ರಕಾಶ್ ಹುಕ್ಕಿರಿ ಅವರು ಕೂಡ ಅದಕ್ಕೆ ಹಣ ಕೊಡ್ತಾ ಇದ್ದಾರೆ ಒಟ್ಟು ಐದು ಕೋಟಿ ರೂಪಾಯದಲ್ಲಿ ಇದು ನಿರ್ಮಾಣ ಆಗ್ತಾ ಇದೆ ಟೈಮ್ ಬರ್ಬೇಕ ಬಂದಾಗ ಮಾಡೋಣ ಎಲ್ಲಾರ ಪರವಾಗಿ ಯಾರು ವಿರೋಧವಾಗಿಲ್ಲ ಹೌದು ಪ್ರಸ್ತಾವನೆ ಇಲ್ಲವೇ ಇಲ್ಲ ಎಲ್ಲಿದ್ದಾರೆ ಪ್ರಸ್ತಾವನೆ ಸರ್ಕಾರ ಪಡಿಬೇಕಾಯ್ತು ಇನ್ನೂ ಅದು ಚರ್ಚೆನ ಬಂದಿಲ್ಲ ಚರ್ಚೆ ಬಂದಾಗ ನೋಡೋಣ ಈಗಾಗಲೇ ಹಲವಾರು ವರದಿಗಳಲ್ಲಿ ಕೊಟ್ಟಿದೆ ಹಲವಾರು ಆಯೋಗಗಳನ್ನ ಸರ್ಕಾರ ಹಿಂದೆ ಅದರಲ್ಲಿ ಅದ್ರಲ್ಲಿ ಅದು ಪ್ರಸ್ತಾವನೆ ಕೊಡೋದ ಅವಶ್ಯಕತೆ ಇಲ್ಲ ಸರ್ಕಾರ ನಿರ್ಧಾರ ಮಾಡಿದಾಗ ಅದ್ರ ಬಗ್ಗೆ ನಿರ್ಧಾರ ಮಾಡ್ತಾರೆ ಅಂತ ಹೇಳಿಲ್ಲ ಅವಕಾಶ ಬಂದಾಗ ಹಂಗ ಸ್ಪಷ್ಟವಾಗಿಲ್ಲ ಆದ್ರೆ ಮಾಡ್ತೀವಿ ಖಂಡಿತ ಇವಾಗ ಇದೇ ನಿರ್ದಿಷ್ಟ ಟೈಮ್ ಅಂತ ಹೇಳಲಿಕ್ಕೆ ಹೇಳಾಗಿತ್ತಲ್ಲ ನಿನ್ನೆ ಬೆಳಗಾವಿ ಅದ್ರ ಬಗ್ಗೆ ಏನು ಹೇಳೋದು ಅವಶ್ಯಕತೆ ಇಲ್ಲ ಅದೆಲ್ಲ ಮುಂದಿನ ಅವ್ರ ಪ್ರೊಸೆಸ್ ಅದ್ರ ಬಗ್ಗೆ ನಾವೆಲ್ಲ ಚರ್ಚೆ ಹೇಳಿಕ್ಕಾಗಲ್ಲ ಅಥವಾ ಮುಂದಿನ ಕೋರ್ಟು ಇಡಿಗೆ ಪೊಲೀಸರಿಗೆ ಬಿಟ್ಟಂತ ವಿಚಾರ ಅಷ್ಟೇ ನೋಡಿ ಅದಕ್ಕೆ ಇದೆ ಸರ್ಕಾರ ಇದೆ ಅವ್ರು ಅದಕ್ಕೆ ಉತ್ತರ ಕೊಡ್ತಾರೆ ಸಂಬಂಧಪಟ್ಟ ಇಲಾಖೆ ಇದೆ ಅದಕ್ಕೆ ಅಧ್ಯಕ್ಷ ಇದ್ದಾರೆ ಅವ್ರು ಈಗ ನಾ ಇಲ್ಲಿ ಚಿಕ್ಕೋಡಿ ಇಲ್ಲಿ ಕೂತು ಈಗ ಆಗಿದೆ ಆಗಲ್ಲ ಸಂಬಂಧಪಟ್ಟ ಇಲಾಖೆ ಇದೆ ಅಧ್ಯಕ್ಷ ಇದ್ದಾರೆ ಅದ್ ನೋಡ್ಕೊಳ್ಳಿಕ್ಕೆ ಸರ್ಕಾರ ಇದೆ ಅವ್ರ ಹತ್ರ ಬಗ್ಗೆ ಉತ್ತರ ಕೊಡ್ತಾರೆ